ಬೆಟ್ಟದಳ್ಳಿ ಶ್ರೀ ಕುಮಾರಲಿಂಗೇಶ್ವರ ವಿದ್ಯಾಸಂಸ್ಥೆ ವತಿಯಿಂದ ನಡೀತಾ ಇರುವ ಶಾಲೆ ಗ್ರಾಮೀಣ ಭಾಗದ ಹತ್ತಾರು ಗ್ರಾಮದ ವಿದ್ಯಾರ್ಥಿಗಳಿಗೆ ಆಂಗ್ಲ ಮಾಧ್ಯಮದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದೆ ಎಂದು ಸಂಸ್ಥೆಯ ಅಧ್ಯಕ್ಷ ಹರಪಳ್ಳಿ ರವೀಂದ್ರ ಹೇಳಿದ್ದಾರೆ. ದಾನಿಗಳು ಸೇರಿಕೊಂಡು ಸ್ಥಾಪಿಸಿರುವ ಶಾಲೆಯಲ್ಲಿ ಬೆಟ್ಟದಳ್ಳಿ, ಶಾಂತಳ್ಳಿ, ತೋಳೂರು ಶೆಟ್ಟಳ್ಳಿ, ಹಾನಗಲ್ಲು ಸೇರಿದಂತೆ ಇನ್ನಿತರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಈ ಶಾಲೆಯ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದು, ಕಂದಾಯ ಇಲಾಖೆ ಒತ್ತುವರಿ ತೆರವಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ.
ಒಂದು ಶೆಡ್ಡನ್ನು ನಿರ್ಮಿಸೋಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿದರು. ಆಮೇಲೆ ಒಂದು ಅರ್ಧ ಎಕರೆ ಜಾಗವನ್ನು ಅತಿಕ್ರಮಣ ಮಾಡಿದರು. ಫಸ್ಟು ಊರಿನ ಮುಖ್ಯಸ್ಥರೆಲ್ಲ ಸೇರಿ ಸುಮಾರು ಒಂದು 150ರಿಂದ 200 ಜನ ಸುತ್ತಮುತ್ತಲಿನ ಊರಿನ ಮುಖ್ಯಸ್ಥರೆಲ್ಲ ಬಂದು ನಾವು ರಿಕ್ವೆಸ್ಟ್ ಮಾಡಿದ್ವಿ ಅವ್ರನ್ನ. ಊರಿನ ಮುಖ್ಯಸ್ಥರ ಜೊತೆಗೆ ನಮ್ಮ ಶಾಲಾ ಸಮಿತಿಯ ಎಲ್ಲ ಡೈರೆಕ್ಟರ್ಗಳು ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ವಿ. ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವರು ಆ ಎನ್ಕ್ರೋಚ್ಮೆಂಟನ್ನು ತೆರವುಗೊಳಿಸುವ ಒಂದು ವಿಚಾರದಲ್ಲಿ ಅವರು ಬಂಡತನ ತೋರಿಸ್ತಾ ಇದ್ರು. ಮತ್ತು ನಾವು ಇದನ್ನು ರೆವಿನ್ಯೂ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆಯ ಗಮನಕ್ಕೂ ತಂದ್ವಿ. ಸರ್ವೆ ಅವರು ಬಂದು ಸರ್ವೆ ಮಾಡಿ ಇನ್ನೂ ಹೋದರು. ಹಾಗೆ ಆವಾಗ ಇನ್ನೂ ಒಂದು ಪದೇ ಪದೇ ಆಗಿ ಅವರಿಗೆ ನೀವು 3 ಸೆಂಟ್ ಜಾಗ ತಗೊಳ್ಳಿ, ಅದು ಮಿಕ್ಕಿದ್ದೆಲ್ಲ ನಮಗೆ ಬಿಟ್ಬಿಡಿ, ಸ್ಕೂಲ್ ಜಾಗವನ್ನು ಸ್ಕೂಲಿಗೆ ಬಿಟ್ಬಿಡಿ ಅಂತ ಕೇಳಿದ್ವಿ. ಆದರೂ ಅವರು ಅದಕ್ಕೆ ಒಪ್ಪದೆ ಗ್ರಾಮಸ್ಥ ಸ್ವಲ್ಪ ವಾಗ್ವಾದ ನಡೀತು. ಆ ವಾಗ್ವಾದ ಜೊತೆಗೆ ಎಲ್ಲ ಗ್ರಾಮಸ್ಥರೆಲ್ಲ ರೊಚ್ಚಿಗೆದ್ರು. ಅವರು ಸಹ ಅದಕ್ಕೆ ಪ್ರತಿರೋಧವನ್ನು ಒಡ್ಡಿದ್ರು. ನಾವು ನಮ್ಮ ಜಾಗವನ್ನು ತೆರವುಗೊಳಿಸಬೇಕು ಅಂತ ಮತ್ತೊಮ್ಮೆ ಇದಕ್ಕೆ ರೆವಿನ್ಯೂ ಇಲಾಖೆಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಮತ್ತೆ ರಿಕ್ವೆಸ್ಟ್ ಮಾಡಿದ್ವಿ. ಅದು ಅಲ್ಲಿ ಸ್ವಲ್ಪ ಅತಿರೇಕಕ್ಕೆ ತಿರುಗಿ ನಮ್ಮ ಸದಸ್ಯರುಗಳ ಮೇಲೆ ಕೇಸು ವಗೈರೆ ಆಯಿತು. ಅವರು ಏನೂ ಅವರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಏನೋ ಸ್ವಲ್ಪ ತಳ್ಳಾಟದಿಂದ ಏನೋ ಸ್ವಲ್ಪ ಅತಿರೇಕಕ್ಕೆ ಹೋದ ಸಂದರ್ಭದಲ್ಲಿ ತಳ್ಳಾಟದಿಂದ ಒಂದು ಸಣ್ಣ ಮೂಗೇಟ್ಗಳಾಯಿತು. ಅದಕ್ಕೆ ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ಆ ಅಡ್ಮಿಟ್ ಆದಾಗ ನಮ್ಮವರು ನಾವು ಹೋಗಿ ಫಸ್ಟೇ ಕಂಪ್ಲೇಂಟ್ ಕೊಟ್ವಿ. ಆದ್ರೂ ಆ ಕಂಪ್ಲೇಂಟನ್ನು ನಮ್ಮ ಆರಕ್ಷ ಠಾಣೆಯವರು ಪರಿಗಣಿಸದೆ ಅವರ ಕಂಪ್ಲೇಂಟ್ ತಗೊಂಡು ಮತ್ತೆ ಅದೆಲ್ಲ ಕೋರ್ಟ್ವರೆಗೂ ಹೋಯಿತು. ಅದೆಲ್ಲ ವಿಚಾರ ಕೋರ್ಟ್ನಲ್ಲಿದೆ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಜಗದೀಶ್ ಅವರ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಒಂದು ಬೆದರಿಕೆಯ ಸಂದೇಶವನ್ನು ಕಳಿಸ್ತಾ ಇದ್ದಾರೆ. ನಾನು ಹಾಸ್ಪಿಟ್ಲಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುತ್ತಮುತ್ತಲಿನ ಗ್ರಾಮಸ್ಥರು ಯಾರು ಬಂದ್ರೂ ನಾನು ಅವರಿಗೆ ಇಂಜೆಕ್ಷನ್ನಲ್ಲಿ ವಿಷ ಬರ್ಸ್ಕೊಳ್ಳೋದು, ನಲ್ಲಿ ಬೇರೆ ವಿಧವಾದ ಚುಚ್ಚುಮದ್ದನ್ನು ಕೊಡ್ತೀವಿ ಅನ್ನುವ ಒಂದು ಗಾಬರಿಯ ಸಂದೇಶವನ್ನು ಇಡೀ ಗ್ರಾಮಸ್ಥರಿಗೆ ಮತ್ತು ಮಕ್ಕಳಿಗೆ ಹರಡ್ತಾ ಇದ್ದಾರೆ.
ಚುಚ್ಚುಮದ್ದು.
ಇದು ನಮಗೆ ಬಹಳ ಸಹಿಸಲಾಗದಂಥ ವಿಚಾರವಾಗಿದೆ. ನಮ್ಮ ಮಕ್ಕಳನ್ನು ಹಾಸ್ಪಿಟ್ಲಿಗೆ ಕಳಿಸಲು ಹೆದರಿಕೆ ಆಗ್ತಾ ಇದೆ. ಗ್ರಾಮಸ್ಥರು ಯಾರು ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಾ ಇಲ್ಲ. ಹಾಗಾಗಿ ಈ ವಿಚಾರವಾಗಿ ನಾವು ಮೇಲಾಧಿಕಾರಿಗಳಿಗೂ ನಾವು ಆಲ್ರೆಡಿ ಎಲ್ಲ ವಿಷಯಗಳ ಕುರಿತಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ವಿ. ಆಲ್ರೆಡಿ ಮಾನ್ಯ ತಹಸೀಲ್ದಾರ್ ಅವರಿಗೂ ಕೊಟ್ವಿ, ಮಾನ್ಯ ಆರೋಗ್ಯ ಸಚಿವರು ಕರ್ನಾಟಕ ಸರ್ಕಾರಕ್ಕೂ ಕೊಟ್ವಿ, ಪ್ರಧಾನ ಕಾರ್ಯದರ್ಶಿಗಳು ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಇವರಿಗೂ ಕೊಟ್ಟಿದ್ದೀವಿ. ಆದ್ರೂ ಯಾವುದೇ ಒಂದು ಕಾನೂನಿನ ಅಡಿಯಲ್ಲಿ ಅಥವಾ ಸಮರ್ಪಕವಾದ ಡಿಸಿಷನ್ ಅವರು ಇದುವರೆಗೆ ತಗೊಂಡಿಲ್ಲ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು, ನಾವೇನು ಇಲ್ಲಿ ಕೂತ್ಕೊಂಡಿದ್ವಿ, ಇವರು ಗ್ರಾಮದ ಅಧ್ಯಕ್ಷರುಗಳು ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮದವರು ಭಯದ ವಾತಾವರಣ ಇರೋದ್ರಿಂದ ಸಾರ್ವಜನಿಕವಾಗಿ ಪ್ರತಿಭಟನೆ ಮಾಡಬೇಕು ಅಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ತಿಂಗಳ 31ರೊಳಗೆ ಏನಾದರೂ ಡಿಸಿಷನ್ ತಗೊಳ್ಳದೇ ಇದ್ದರೆ ಸರ್ಕಾರ, ಅದಕ್ಕೆ ಸಂಬಂಧಪಟ್ಟವರು, ನಾವು ಆ ಶಾಂತಳ್ಳಿ ಭಾಗದ ಎಲ್ಲ ಜನರು ಪ್ರತಿಭಟನೆ ನಡೆಸೋದಾಗಿ ಸೋಮವಾರಪೇಟೆಯ ತಹಸೀಲ್ದಾರ್ ಕಚೇರಿ ಎದುರಿನಲ್ಲಾಗ್ಬೋದು ಅಥವಾ ಸೋಮವಾರಪೇಟೆಯ JC ವೇದಿಕೆ ಎದುರಿನಲ್ಲಾಗ್ಬೋದು.
ಬೆಟ್ಟದಳ್ಳಿ ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಸಂಪತ್ ಮಾತನಾಡಿ, ಗ್ರಾಮಸ್ಥರು, ಪೋಷಕರು ಮತ್ತು ಶಾಲಾ ಆಡಳಿತ ಮಂಡಳಿ ಸದಸ್ಯರು ಕುಮಾರಲಿಂಗೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ಜಾಗಕ್ಕೆ ಬೇಲಿ ನಿರ್ಮಿಸ್ತಾ ಇದ್ದ ಸಂದರ್ಭ ಜಾಗ ಒತ್ತುವರಿ ಮಾಡಿಕೊಂಡಿರುವ ಬೆಟ್ಟದಳ್ಳಿ ಗ್ರಾಮದ ಜಗದೀಶ್ ಮತ್ತು ಅವರ ಪತ್ನಿ ಮೋನಾಕ್ಷಿ ಅವರು ಗ್ರಾಮಸ್ಥರು, ಪೋಷಕರು ಮತ್ತು ಶಾಲಾ ಆಡಳಿತ ಮಂಡಳಿ ಸದಸ್ಯರೊಂದಿಗೆ ವಾಗ್ವಾದ ನಡೆಸಿದ್ದು, ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪರಸ್ಪರ ಪ್ರಕರಣ ದಾಖಲಾಗಿದೆ. ಆರೋಪಿತ ಮೋನಾಕ್ಷಿ ಎಂಬುವರು ಸೋಮವಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ NHM NBSU staff nurse ಆಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಅವರು ಜಾಗ ಕಬಳಿಕೆಯ ಗಲಾಟೆ ಆದ ಬಳಿಕ ಇವರ ವಿರುದ್ಧ ಜಗಳಕ್ಕೆ ಬಂದಂಥವರು ಮತ್ತು ಇವರ ವಿರುದ್ಧ ಚಕಾರ ಎತ್ತಿದವರು ಆಸ್ಪತ್ರೆಗೆ ಬಂದಿದ್ದನ್ನ ಕಂಡ್ರೆ ಇವರಿಗೆ ಬೇಡವಾದ ಚಿಕಿತ್ಸೆ ನೀಡಿ ತೊಂದರೆಗೀಡು ಮಾಡ್ತೇನೆ ಅಂತ ಕೆಲವರ ಬಳಿ ದೂರು ಹೇಳಿಕೊಂಡು ತಿರುಗುತ್ತಾ ಇದ್ದು, ಇವರನ್ನ ಕೂಡಲೇ ವರ್ಗಾವಣೆ ಮಾಡಬೇಕೆಂದು ಸಂಪತ್ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಕಳೆದ ಜುಲೈ 31ರಂದು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಆದರೆ ಇದುವರೆಗೆ ವರ್ಗಾವಣೆಗೊಳಿಸಿಲ್ಲ. ಆಗಸ್ಟ್ 31ರೊಳಗೆ ವರ್ಗಾವಣೆ ಮಾಡದಿದ್ದರೆ ತಾಲೂಕು ಕಚೇರಿ ಎದುರು ಬೆಟ್ಟದಳ್ಳಿ ಗ್ರಾಮಸ್ಥರು ಮತ್ತು ಶಾಲಾ ಆಡಳಿತ ಮಂಡಳಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು. ಸೋಮವಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಪಿತ ನರ್ಸ್ ಕೆಲಸ ಮಾಡ್ತಾ ಇರುವುದರಿಂದ ಶಾಲೆಯ ಮಕ್ಕಳು, ಪೋಷಕರು ಮತ್ತು ಗ್ರಾಮಸ್ಥರು ಚಿಕಿತ್ಸೆ ಪಡೆದುಕೊಳ್ಳಲು ಭಯಪಡ್ತಾ ಇದ್ದಾರೆಂದರು.
ಶ್ರೀ ಕುಮಾರಲಿಂಗೇಶ್ವರ ಸಂಸ್ಥೆಯ ಅಧ್ಯಕ್ಷರು ಹೇಳಿದಾಗೆ ಈ ಜಾಗದ ಬಗ್ಗೆ ವಿಚಾರಗಳಲ್ಲಿ ಮಾತಾಡಿದ್ದಾರೆ ಅವರು. ಅದೇ ಪ್ರಕಾರವಾಗಿ ನಮ್ಮ ಶ್ರೀಕುಮಾರ ವಿದ್ಯಾಸಂಸ್ಥೆಯ ಜಾಗವನ್ನು ಬಳಸಿದಂಥ KB Jagadish ಅವರ ಧರ್ಮಪತ್ನಿಯವರು ಮೋನಾಕ್ಷಿಯವರು ಈ ಸೋಮವಾರಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದರೆ, ಈ ನಮ್ಮ ಅಧ್ಯಕ್ಷರು ಮಾತಾಡಿದ ರೀತಿಯಲ್ಲಿ ನಮ್ಮ ಶಾಂತಳ್ಳಿ ಹೋಬಳಿ ಭಾಗ ಒಂದಲ್ಲ, ಗರ್ವಾಲೆ ಪಂಚಾಯಿತಿ, ಬೆಡದಳ್ಳಿ ಪಂಚಾಯಿತಿ, ಸಕಲೇಶ್ಪುರ ತಾಲೂಕಿನ ಒಣಗೂರು ಪಂಚಾಯಿತಿ ಹಾಗೂ ಶಾಂತಳ್ಳಿ ಪಂಚಾಯಿತಿ, 4 ಪಂಚಾಯಿತಿಯಿಂದ ನಮ್ಮ ಶಾಲೆಗೆ ಮಕ್ಕಳು ಬರ್ತಾಯಿದ್ದಾರೆ. ಅವರಿಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ಅವ್ರ ಪೇರೆಂಟ್ಸಿಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ಅವ್ರ ಪೇರೆಂಟ್ಸ್ ಆಗಿರ್ಬೋದು, ಆ ಭಾಗದ ಪೋಷಕರು ಯಾರೇ ಆಗಿರ್ಬೋದು ಅಥವಾ ಸದಸ್ಯರು ಅಲ್ಲಿದ್ದ ಸ್ಥಳೀಯ ಜನಗಳಿಗೆ ಏನಾಗಿದೆ ಅಂದರೆ, ಇವ್ರನ್ನ ಕಂಡು ಒಂದು ರೀತಿ ಭಯ ಉಂಟಾಗಿದೆ. ಇವರು ಹೋದಲ್ಲಿ ಬಂದಲ್ಲಿ ಹೇಳ್ಕೊಂಡು ತಿರುಗಿದ್ದಾರೆ, ಏನಂತ, ಯಾರೇ ಬಂದರು ನಾನು ಕಲಿಸ್ತೀನಿ, ಅದ ಮಾಡ್ತೀನಿ, ಇದ ಮಾಡ್ತೀನಿ, ಅಲ್ಲಿ ಆಸ್ಪತ್ರೆಯಲ್ಲಿ ಏನು ಮಾಡ್ಬೇಕು ನಂಗೆ ಗೊತ್ತಿದೆ ಅಂತ ಹೇಳಿ ಇದು ಮಾಡಿದ್ದಾರೆ. ಈಗ ನಮಗೆಲ್ಲ ಏನು ಬೇಸರ ಸಂಗತಿ ಅಂತ ಮಾಡ್ಕೊಂಡು ಈ ರೀತಿಯಲ್ಲಿ ತುಂಬ ಇವರೊಬ್ಬರಿಗಂತಲ್ಲ, ನಮ್ಮ ನಾಡಿನ ಜನಗೆಲ್ಲ ಭಯ ಆಗಿದೆ. ಈ ದೃಷ್ಟಿಕೋನ ಇಟ್ಕೊಂಡು ಈ ಹಿಂದೆ ನಾವು ನಮ್ಮ ಸಂಸ್ಥೆಯವರು ಮತ್ತು ನಮ್ಮ ಗ್ರಾಮಸ್ಥರು ನಾವು ಮಾನ್ಯ ದಂಡಾಧಿಕಾರಿಗೂ, ಶಾಸಕರಿಗೂ ಹಾಗೂ ಕೊಡಗು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೂ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ವಿ. ಅವರು ಯಾವುದೇ ರೀತಿಯಾದಂತಹ ನಮ್ಮ ಮನವಿಗೆ ಹೋಗೊಟ್ಟಿಲ್ಲ. ನಾವು ಯಾವ ರೀತಿ ಮನವಿ ಸಲ್ಲಿಸಿದ್ವಿ ಅವರಿಗೆ ಅಂತ ಹೇಳಿದ್ರೆ, ಈ ಮೋನಾಕ್ಷಿ ಎಂಬ ನರ್ಸನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು. ಇಲ್ಲಿ ಇದ್ದರೆ ನಮಗೆ ಸರ್ಕಾರಿ ಅವರಲ್ಲಿ ಭಾಳ ಭಯವಾಗ್ತದೆ. ಇದು ಕೂಡಲೇ ಆಗಬೇಕಿತ್ತು, ಆಗಿಲ್ಲ. ಈ ದೃಷ್ಟಿಯಿಂದ ನಾವು ಮುಂದಾಲೋಚನೆ ಮಾಡಿ ಈಗ ನಮ್ಮ ಪತ್ರಿಕಾಗೋಷ್ಠಿ ಅದರ ಉದ್ದೇಶನ ಕರೆದಿದ್ದೀವಿ. ದಯಮಾಡಿ ಮಾಧ್ಯಮದ ಮುಖಾಂತರ ನಮಗೆ ಎಲ್ಲ ಅಧಿಕಾರಿಗಳು ಚರ್ಚಿಸಿ ನಮಗೊಂದು ಇದರ ಬಗ್ಗೆ ಫುಲ್ ಡೀಟೇಲ್ಸ್ ನಮಗೆ ಮಾಡಿಕೊಡ್ಬೇಕು. ಇಲ್ಲದಿದ್ದಲ್ಲಿ ಈ ಒಂದು ವಾರ ಟೈಮ್ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಇಲ್ಲಿ ತಹಶೀಲ್ ಆಫೀಸ್ ಮುಂದೆ ಇರ್ಬೋದು ಅಥವಾ ಇಲ್ಲಿ ನಮ್ಮ ಸೋಮವಾರಪೇಟೆ ಇದರ JCB ಮುಂಭಾಗಿರ್ಬೋದು. ಇಡೀ ನಮ್ಮ 4 ಗ್ರಾಮ ಪಂಚಾಯತಿ ಸುಮಾರು 4
ಪಿಲ್ಲರಿಗೆ ಏನು ಬೆದರಿಕೆ ಒಡ್ಡಿದ್ದಾರೆ ಅಂತ?
ಸರ್, ಬೆದರಿಕೆ ಅಂತಂದರೆ ಇದ್ದು ಬಂದ ಗ್ರಾಮಸ್ಥರ ಜೊತೆಲಿ ಹೇಳ್ಕೊಂಡು ತಿರುಗುತ್ತಿದ್ದಾರೆ. ಏನಂತಂದರೆ, ನಿಮ್ಮ ಮಕ್ಕಳಾಗಲಿ ನೀವಾಗಲಿ ಆಸ್ಪತ್ರೆಗೆ ಕರ್ಕೊಂಡು ಬಂದರೆ ನಾನು ಯಾವುದೇ ರೀತಿಯಲ್ಲಿ ಮಾಡಿ ನಿಮ್ಮ ಮಗುಗಾಗಲಿ ಅಥವಾ ನಿಮ್ಮ ತಂದೆ ತಾಯಿಗಾಗಲಿ ಏನಾದ್ರು ತೊಂದರೆ ಕೊಡ್ತೀನಿ ಅಂತೇಳಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮೂಲಕನೇ ತೊಂದರೆ ಕೊಡ್ತೀನಿ ಅಂತ ಭಯ ಹುಟ್ಟಿಸಿದ್ದಾರೆ.
ಏನು ಟ್ರೀಟ್ಮೆಂಟ್ ಮೂಲಕ?
ಅದರ ಪ್ರಕಾರವಾಗಿ ನಮ್ಮ ಇಡೀ ನಮ್ಮ ಹೋಬಳಿ ಜನ ತುಂಬ ಭಯದಲ್ಲಿದ್ದಾರೆ ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಇದಕ್ಕೆಲ್ಲ. ಅದರ ಬಗ್ಗೆ ನೀವೇ ಸ್ಪಷ್ಟೀಕರಣ ದಯವಿಟ್ಟು ಈಗ DH ಅವರಿಗೆ ತಲುಪಿಸಬೇಕು. ಮಾನ್ಯ ದಂಡಾಧಿಕಾರಿಗಳು ಅಷ್ಟೇ.
ಗೋಷ್ಠಿಯಲ್ಲಿ ವಿದ್ಯಾಸಂಸ್ಥೆಯ ಖಜಾಂಚಿ GH Rajesh, Bettadahalli ಗ್ರಾಮಾಭಿವೃದ್ಧಿ ಮಂಡಳಿ ಉಪಾಧ್ಯಕ್ಷ ಲೋಕೇಶ್, ಸದಸ್ಯ ಶಿವಕುಮಾರ್ ಪಾಲ್ಗೊಂಡಿದ್ದರು.